ಪ್ರಳಯಾಗ್ನಿಯಂತೆ ಸುರರ ಕುಲವಂ ದಹಿಸುತ್ತೆ ಶಕ್ತಿಯ ಬಲವ ಬಲಿಗೊಂಡವರ ಸಿಗಿಯುತ್ತೆ ಬಾಳವನ ಬಾಗಿಲಿಗೆ ತೋರಣ ಕಟ್ಟುವೆ.
ಬಿರುನುಡಿಯ ಬಿರುಬಡ ನರಿಯೇ, ಕಡುಗಲಿ ಶಾಂಭವಿ ಎದುರೋಡ್ಸರಿಯೇ ಮೂಡ. ಆ ಕಡಿದಿಡುವೆ ನಾದ ಮನೆ, ಕಡಿದಿಡುವೆ ನಾದ ಮನೆ, ಕೆಡುತನವ ತೋರದಿರು ನಿಮ್ಮಯ ದಾನವ ಕುಲಕ್ಕೆ. ಏ
ಯಾರು ನೀನು? ಮೂಲೋಕದೊಡೆಯ ಶುಂಭನನ್ನು ಎದುರಿಸುವ ಮೂಢಾತ್ಮಳೆ, ಸುಮ್ಮನೆ ಬಾಣ ನಡೆಯಲು ವಿಶಾಖ ದೀಪಕ್ಕೆ ಇಲ್ಲದಿದ್ದರೆ
ಏ
ನಿಮ್ಮ ರುಂಡ ಮುಂಡಗಳನ್ನು ತುಂಡು ತುಂಡಾಗಿ ಛೇದಿಸಬೇಕಾದೀತು. ಎಚ್ಚರ!
ಏ ರಾಕ್ಷಸ ಕ್ರಿಮಿಯೇ, ಸರ್ವಶಕ್ತಿಗಳಲ್ಲೇ ನಾನೇ ಬಲ್ಲಿದಳು. ಈ ಬಲಿದಾನನ್ನು ಗೆಲ್ಲುವ ಯಾ ಹದಮ ಎಲ್ಲ ಬಲಗಳು ಈ ಚೆಂಡನ್ನು ಬಿಡ ನೆರೆಸಿದರೆ ನಿನ್ನನ್ನು ಮತ್ತು ನಿನ್ನ ಸೈನಿಕರ ರುಂಡವನ್ನು ಕಡಿಯುತ್ತಾ ಸೈನಿಕರ ರುಂಡವನ್ನು ಕಡಿಯುತ್ತಾ ಜಡಿಮಳೆಯಂತೆ ಹಡಿಯಾಗಿ ಶರ ವಸ್ತ್ರಗಳನ್ನು ಸುರಿಸುತ್ತಾ ನಿಮ್ಮ ರಕ್ತಗಳನ್ನೆಲ್ಲ ಧ್ವಂಸ ಮಾಡಿಬಿಡುವೆನು. ಸುಮ್ಮನೆ ಈ ಚಂಡಿಕೆಯನ್ನು ಕೆಳಗೆ ನಿನ್ನ ಚಂಡಿಕೆಯನ್ನು ನನ್ನ ಕೈಗೆ ಕೊಡಬೇಡ. ಸುಮ್ಮನೆ ಹಿಂದಿರುಗು ಹದಮ.
ಬಲ ಚಂಡಿ, ಮೆಚ್ಚಿದ ನಿನ್ನ ಶೌರ್ಯಕ್ಕೆ ಸುಮ್ಮನೆ ವ್ಯರ್ಥವಾಗಿ
ಏ
ಬಾಣ ನಡೆದ ವಿಶಾಖ ದ್ವೀಪಕ್ಕೆ ಶುಂಭನನ್ನ ವಿವಾಹವಾಗ ನಡೆ.
ಥೂ ನೀಚನೆ, ನನಗೆದುರಾಗಿ ನಿಲ್ಲುವ ಶಕ್ತಿ ಯಾವುದೂ ಇಲ್ಲ. ನನ್ನಿಂದಲೇ ಸೃಷ್ಟಿಯಾದ ನೀನು ಈ ಜಾತಿ ಒಂದು ಕ್ರಿಮಿ ಇದ್ದಂತೆ. ನೀನು ಹಾಯಿಸಿದ ಕೊನೆಯ ಹೆಣಿಯಲ್ಲಿ ನಿಂತು ಮಾತನಾಡುತ್ತಿರುವ. ಏ ಸುಮ್ಮನೆ ಸಿದ್ಧನಾಗು ಮದಾಂಧ, ಇಂದಿಗೆ ನಿನ್ನ ಪರಿಸಮಾಪ್ತಿ.
ಓಂ ಚಿತ್ತಾರು ಏ ಇದುವರೆಗೂ ಈ ಚಂಡನೆದುರು ನಿಂತು ಯುದ್ಧ ಮಾಡಿ ಜಯಿಸಿದವರೇ ಇರಲ್ಲ.
ಸಿದ್ಧನಾಗು ದುಷ್ಟನೆ. ಏ
ಮಾರಿಯ ವೇಷವನ್ನು ನೋಡಿ ಇಲ್ಲಿ ಬೆದರುವವರು ಯಾರೂ ಇಲ್ಲ. ಹಾಗಾದರೆ ಸಹಿಸಿಕು ಈ ಚಂಡನ ಪ್ರವಾಸವನ್ನು. ಓಂ ಸಹಿಸಿಕು ದುರಾತ್ಮಳೇ,
ಬಲ ಚಂಡನೆ, ನೀನು ವೀರ ಚಂಡನೇ ಸರಿ. ನಿನ್ನಂತಹ ಪರಾಕ್ರಮೆಯು ಈ ಭೂಮಿ ಮೇಲೆ ಬದುಕಿದ್ದರೆ ಭೂದೇವಿ ಘೋರ ಯಾತನೆಯನ್ನು ಅನುಭವಿಸಬೇಕಾಗ್ತದೆ. ನಿನ್ನ ಆಯುಸಿನ ಈಗ ನಿನ್ನ ಚಂಡಿಕೆಯನ್ನು ಚಂಡವನ ನಿಲ್ಲು ಹದಮ, ನಿಲ್ಲು ಮದಾಂಧ,
ನಿಲ್ಲು ದುರಾತ್ಮಳೇ. ಈ ಬಾರಿ ನಿನ್ನನ್ನು ಕೊಂದೇ ಗೆಲ್ಲುತ್ತೇನೆ. ಓಂ ಸಹಿಸಿಕು.
ಸಿದ್ಧನಾಗು ಮದಾಂಧ.
ಆದಿಶಕ್ತಿ ನಾಬಲ ಅದಮನೇ ಕೇಳಲು, ಆದಿಶಕ್ತಿ ನಾಬಲ ಅದಮನೇ ಕೇಳಲು, ಕದನದಿ ಕ್ರೌದದಿ ಕದನದಿ ಕ್ರೌದದಿ ಮದ ಮುರಿಯದೆ ನಾ ಬಿಡೆ.
ವನದಲ್ಲಿರುವಳಾದೆ ಮಾನವ ನಾರಿಯೇ, ವನದಲ್ಲಿರುವಳಾದೆ
ಕಿಡಿಯುವುದ ಅಸುರನೇ ಕೊಡವಿಗೆ ಮೃತ್ಯುನಂತೆ, ಕಿಡಿಯುವುದ ಅಸುರನೇ ಕೊಡವಿಗೆ ಮೃತ್ಯುನಂತೆ, ಮದ ಮುರಿಯದೆ ನಾ ಬಿಡೆ, ಮದ ಮುರಿಯದೆ ನಾ ಬಿಡೆ.
ಕೆಟ್ಟ ಕೆಟ್ಟ ಸ್ತ್ರೀಯರೇ ಪುಟ್ಟನ ಮಾಯರೇ, ಕೆಟ್ಟ ಕೆಟ್ಟ ಸ್ತ್ರೀಯರೇ ಪುಟ್ಟನ ಮಾಯರೇ, ಏಕೆ ನಿನಗೆ ಏಕೆ ನಿನಗೆ?
ಹ್ಮ್ ತೊಲಗು ದುರಾತ್ಮ. ಅಪಜಯವಂದಿಸಲು ಬಂದಿಯೇ, ಅಪಜಯವಂದಿಸಲು ಬಂದಿಯೇ, ಪೂರ್ಣ ಅಹಂಕಾರ ಭರಿತೆ ವಿಷಧರನ ಕಂಠೆ. ಮೈಕ್ ಆನ್ ಮಾಡ್ಕೊಂಡ್ ಬರಲ್ಲ. ಬಲ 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 ಕೂಳನೆ ಪಡ ಪಡ ನಾನೀ ಕಣದ ಬಡ ಚಾಮುಂಡನೆ ಸಾಹಿತ್ಯನೊಂದಿರುವಯ ಮೂಡ. ಆ ಅಡಗಿರ್ತಯ ಮರೆಯ, ಅಡಗಿರ್ತಯ ಮರೆಯ, ಕದನದಲ್ಲಿ ತೋರೀಗ ಸಾಸವ.
ಅಣ್ಣ, ನನ್ನನ್ನು ತೊರೆದು ಹೋದೆ ಅಣ್ಣ. ಮಹಾನ್ ಪರಾಕ್ರಮಿ ಅದನ್ನು ಕೇವಲ ಕೇವಲ ಈ ನೀಚ ಸ್ತ್ರೀಯಿಂದ ಮರಣ ಹೊಂದಿದ್ಯಾ? ಇನ್ನು ನಾನಾದರೆ ಇಂದು ನಿನ್ನನ್ನು ಕೊಂದು ನಿನ್ನ ರಕ್ತ ಮಾಂಸಗಳಿಂದ ನನ್ನ ಕೋಪಾಗ್ನಿ ಉರಿಸಿಬಿಡೆ. ಬಾ ಬಾ ಮದಾಂಗಲೇ ಬಾ.
ಹೇಳವೋ.
ಏ
ಏಯ್!